ಅಂತ ಹೇಳಿ ಅವ್ರ ಬಗ್ಗೆ ಆರೋಪ ಮಾಡಿದಾಗ ಇಡೀ ಫಿಲ್ಮ್ ಇಂಡಸ್ಟ್ರಿ ಇದನ್ನ ಪ್ರಶ್ನೆ ಮಾಡಿದ್ರು. ನಾನೇನ್ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಇವತ್ತು ಯಾರು ಯಾವ ಪಕ್ಷದಲ್ಲಿ ಬೇಕಾದ್ರೂ ಇರ್ಲಿ, ಆ ಪಕ್ಷ ಸಿದ್ಧಾಂತದ ಚೌಕಟ್ಟಲ್ಲಿ ಮಾತಾಡಿ, ಆ ಪಕ್ಷಕ್ಕೆ ನಿಮ್ ಶಕ್ತಿ ತುಂಬಾ ಕೆಲಸ ಮಾಡಿ. ಅದು ಬಿಟ್ಟು ಇಲ್ಲಿದ್ದು ಇಲ್ಲಿಯ ಒಂದು ಪಕ್ಷದ ಒಂದು ಶಕ್ತಿಯನ್ನ ತೆಗೆದುಕೊಂಡು ತಾವು ಕೂಡ ಬೆಳೆದಿದ್ದೀರಿ. ಅಲ್ಲಿ ಹೋಗಿ ನಮ್ಮ ಪಕ್ಷವನ್ನ ಟೀಕೆ ಮಾಡೋದು, ಅಲ್ಲಿ ನಮ್ಮ ಬೆಳೆಸಿದಂತ ನಾಯಕರನ್ನ ಟೀಕೆ ಮಾಡೋದು, ಈ ರೀತಿಯಂತ ಯಾವ್ದು ಕೂಡ ನಿಮ್ಗೆ ಶೋಭೆ ಒಂದು ಗೌರವ ಸಿಗಲ್ಲ. ಇದು ಪ್ರಸ್ತುತ ವರ್ತಮಾನದಲ್ಲಿ ನಾನು ಕೂಡ ಇದೀನಿ ಅಂತ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಪದೇ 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 ವಾರಕ್ಕೊಂದ್ಸತಿ ಪ್ರೆಸ್ ಮೀಟ್ ಕರೆಯೋದು, ಆ ವ್ಯಕ್ತಿಗಳ ವ್ಯಕ್ತಿತ್ವದ ಬಗ್ಗೆ ಹಗುರ ಮಾತಾಡೋದಕ್ಕೆ ಪ್ರಯತ್ನ, ಪಕ್ಕದಲ್ಲಿ XYZ ಏನ್ ಕೂರ್ಸ್ಕೊಂಡಿರ್ತೀರಿ, ಯಾರ್ಯಾರು ಏನು ಅಂತ ನನಗೆ ಗೊತ್ತಿಲ್ಲ ಇಲ್ಲಿ. ಆ ವ್ಯಕ್ತಿಗಳ ಬಗ್ಗೆ ನೀವು ನಮ್ಮ ಇನ್ನೊಂದು ಪಕ್ಷದಿಂದ ಏನ್ ಮಾತಾಡ್ತೀರಿ, ಮಲ್ಯ ಪಕ್ಷದಲ್ಲಿದ್ದಾಗ ಏನ್ ಮಾತಾಡ್ತೀರಿ, JDS ಪಕ್ಷದಲ್ಲಿ ಹೋದಾಗ ಏನ್ ಮಾತಾಡ್ತೀರಿ, ಬಿಜೆಪಿ ಯಾರ್ಯಾರ ಬಗ್ಗೆ ಏನ್ ಮಾತಾಡ್ತೀರಿ, ಇವತ್ತು ಕಾಂಗ್ರೆಸ್ ಬಂದು ವಕ್ತಾರ ಮಾತಾಡ್ತಾರೆ. ಹಾಗಾಗಿ ನಿಮ್ಮ ಬಗ್ಗೆ ನಾವು ಕೂಡ ಗೌರವ ಇಟ್ಕೊಂಡಂತ ಒಂದು ಪಕ್ಷಗಳು ಬದಲಾವಣೆ ಆಗುತ್ತೆ ಹೋಗುತ್ತೆ. ಸ್ವಲ್ಪ ಹಿರಿಯ ಸದಸ್ಯರಾಗಿ ಈ ರೀತಿ ಹಗುರವಾಗಿ ಇಲ್ಲಂತ ಸುಳ್ಳು ಆರೋಪಗಳನ್ನ ಯಾವ್ದೋ ಮೂಡ ಹಾಕೋಣ, ಬರೀ ಮೂಡ ಹಾಕೋಣ. ಈಗ ಆ ಸಂದರ್ಭದಲ್ಲಿ ಭೂಮಿಯನ್ನು ಸೈಟ್ ಅನ್ನ ತೆಗೆದುಕೊಂಡಿದ್ರು. ಆ ಸೈಟ್ ಯಾವುದೇ ಒಂದು ಕಂಡೀಷನ್ ಇಲ್ಲ ಹೌಸಿಂಗ್ ಬೋರ್ಡ್ ಅಲ್ಲಿ, ಯಾರೇ ಬೇಕಾದ್ರೂ ಮಾರಾಟ ಮಾಡ್ಬೋದು, ಮಾರಾಟ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ವ್ಯವಸ್ಥಿತವಾಗಿ ಇವತ್ತು ಅವ್ರ ಮೇಲೆ ಬಿದ್ದಂತ ಅವ್ರ ತಟ್ಟೆಯಲ್ಲಿ ಇವತ್ತು ಕತ್ತೆ ಬಿದ್ದಿದೆ, ಅದನ್ನ ಜನರಿಂದ ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ರೀತಿ ನಮ್ಮ ಕುಟುಂಬವನ್ನ, ನಮ್ಮ ರಾಜ್ಯದ ಮುಖಂಡ, ನಮ್ಮ ಪಕ್ಷವನ್ನ, ನನ್ನನ್ನ ತೆಗೆದುಕೊಂಡು ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡುವಂತ ಕೆಲಸವನ್ನ ಇವತ್ತಿನ ಮಾಡ್ತಾ ಇದ್ರೆ ಇದೇನು ತುಂಬಾ ದಿನ ನಡೆಯಲ್ಲ. ಇದು ಈಗಾದ್ರೂ ಕೂಡ ನಿಮ್ಮ ಪಕ್ಷದ ಬಗ್ಗೆ ಯಾವ್ದಾದ್ರು ನೀವು ಮಾಡಿ, ಆದ್ರೆ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡೋದು ನಿಲ್ಲಿಸ್ಬೇಕು. ಅದು ವೈಯಕ್ತಿಕವಾಗಿ ನಿಮಗೂ ಕೂಡ ಗೌರವ ಸಿಗುತ್ತೆ ಅಂತ ನನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.